ಹಲೋ, ನಮಸ್ತೆ ಎಲ್ಲರಿಗೂ. ಇವತ್ತು ಸಂಜೆ ಹೊತ್ತಿಗೆ ನಾವು ನಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡಿಕೊಂಡು ಎಲ್ಲರೂ ದೇವಸ್ಥಾನಕ್ಕೆ ಹೋದ್ವಿ. ಸಂಜೆ ಹೊತ್ತಲ್ಲಿ ಅಲ್ಲಿನ ವಾತಾವರಣ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ಕೂತ್ಕೊಳ್ಳೋಕ್ಕೂ ತುಂಬ ಖುಷಿ ಆಗುತ್ತೆ. ದೇವಸ್ಥಾನಕ್ಕೆ ಮುಂದ್ಗಡೆ ಗೋಪುರಕ್ಕೆ ಪೇಂಟ್ ಮಾಡ್ತಾ ಇದ್ರು.
ಅದಕ್ಕೆ ಫ್ರಂಟಲ್ಲಿ ಎಂಟ್ರೆನ್ಸ್ ಇರಲಿಲ್ಲ, ಅದ್ರ ಪಕ್ಕದ ಆ ಕಡೆ ನಾವು ಹೋಗಬೇಕಿತ್ತು. ಮೊದಲಿಗೆ ಅಲ್ಲಿ ಎಕ್ಸಿಟ್ ಇತ್ತು, ಅಲ್ಲಿಂದ ಎಂಟ್ರೆನ್ಸ್ ಕೊಟ್ಟಿದ್ರು. ಆ ಕಡೆಯಿಂದ ನಾವು ದೇವಸ್ಥಾನಕ್ಕೆ ಹೋದಾಗಂತೂ ಒಂಥರ ಪಾಸಿಟಿವ್ ವೈಬ್ಸೇ ಇರುತ್ತೆ ಬಿಡಿ ಸಂಜೆ ಹೊತ್ತಲ್ಲಿ, ನಿಮ್ಗೆಲ್ರಿಗೂ ಗೊತ್ತೇ ಇದೆ.
ಇವಾಗ ಅಷ್ಟೇನು ಟೂರಿಸ್ಟ್ ಎಲ್ಲ ಜನ ಇರಲಿಲ್ಲ, ಕಡಿಮೆ ಜನ ಇದ್ದರು. ಹಾಗಾಗಿ ತುಂಬ ಫ್ರೀಯಾಗಿ ನಾವು ಓಡಾಡ್ಕೊಂಡು ಆರಾಮಾಗಿ ಹೋಗಿ ಬರ್ಬೋದಾಗಿತ್ತು. ಸಮ್ಮರಲ್ಲಿ ವೆಕೇಷನ್ ಟೈಮಲ್ಲೆಲ್ಲ ತುಂಬಾ ಜನ ಟೂರಿಸ್ಟ್ ಇರ್ತಾರೆ, ಅವಾಗಂತೂ ತುಂಬ ರಶ್ ಇರುತ್ತೆ. ಅವಾಗ ಆ ಟೈಮಲ್ಲಿ ನಾವು ದೇವಸ್ಥಾನಕ್ಕೆ ಬರೋದಿಲ್ಲ, ನಾವು ವೆಕೇಷನ್ ಇಲ್ಲದೆ ಇರೋ ಟೈಮ್ ನೋಡಿಬಿಟ್ಟು ಸಂಜೆ ಹೊತ್ತಿಗೆ ಬರ್ತಾ ಇರ್ತೀವಿ, ಫ್ರೀಯಾಗಿರುತ್ತೆ ಅಂತ ಅಷ್ಟೇ. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಮೀನು ನೋಡೋಣ ಅಂತ ಹೊರಟ್ವಿ. ಮೀನು ನೋಡೋಕೆ ಹೋಗ್ಬೇಕಾದ್ರೆ ಇಲ್ಲಿ ಪಕ್ಕದಲ್ಲಿ ಚಿಕ್ಕ ಚಿಕ್ಕ ಮೆಟ್ಲು ಕೂಡ ಮಾಡಿದ್ರು. ಅದು ಮೊದಲು ಇರಲಿಲ್ಲ ಆ ಮೆಟ್ಲು, ಇವಾಗಷ್ಟೇ ರೀಸೆಂಟಾಗಿ ಮಾಡಿದ್ದಾರೆ. ಹಾಗೆ ಸೈಡಲ್ಲಿರೋ ಆ ಸ್ಟೀಲಿನ ರ್ಯಾಕ್ಗಳನ್ನು ಕೂಡ ರೀಸೆಂಟಾಗಿ ಮಾಡಿದ್ದಾರೆ. ಮೊದಲೆಲ್ಲ ಕೆಳಗಡೆ ಇಳಿದ್ಬಿಟ್ಟು ಜನ ನೀರಲ್ಲೆಲ್ಲ ಆಟ ಆಡ್ತಿದ್ರು. ಅಂದರೆ ಅಲ್ಲಿ ನೀರಲ್ಲಿ ಇಳಿಯೋದ್ರಿಂದ ತುಂಬ ಅಪಾಯ ಇರುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ಮಾಡಿದ್ದಾರೆ. ಅಷ್ಟೇನು ಜನ ಇರಲಿಲ್ಲ, ತುಂಬ ಫ್ರೀಯಾಗಿತ್ತು. ಕೆಲವು ಸಲ ಇಲ್ಲೆಲ್ಲ ಕಾಲಿಡೋಕ್ಕೂ ಕೂಡ ಜಾಗ ಇರೋದಿಲ್ಲ, ಅಷ್ಟು ಜನ ಇರ್ತಾರೆ. ಇದು ಕಪ್ಪೆ ಶಂಕರನ ದೇವಸ್ಥಾನ. ಅದರಲ್ಲಿ ಕಪ್ಪೆ ಮತ್ತು ಹಾವಿನ ಬಗ್ಗೆ ವಿಶೇಷವಾಗಿರೋ ಕಥೆನೇ ಇದೆ. ಅದು ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಹಾಗೆ ಮೀನನ್ನೆಲ್ಲ ನೋಡಿದ್ವಿ. ಮೀನು ನೋಡೋದೇ ಒಂದು ಖುಷಿ ಬಿಡಿ. ಅದಕ್ಕೆ ಮಂಡಕ್ಕಿನೆಲ್ಲ ಹಾಕ್ತಾ ಇದ್ರೆ ಮೀನುಗಳಂತೂ ಹಾರಿ ಹಾರಿ ಒಂಥರ ಡಾಲ್ಫಿನ್ಗಳ ಥರ ಹಾರಿಬಿಟ್ಟು ಮಂಡಕ್ಕಿ ತಿನ್ನೋದೆಲ್ಲ ಮಾಡುತ್ತೆ. ಮಕ್ಕಳಿಗಂತೂ ತುಂಬ ಖುಷಿ ಆಗುತ್ತೆ. ನಮ್ಮ ಕಾಲೇಜ್ ಡೇಸಲ್ಲೂ ನಾವು ಹೀಗೆ ಮೀನು ನೋಡೋಕ್ಕೋಸ್ಕರನೇ ಬರ್ತಾಯಿದ್ವಿ ಮಂಡಕ್ಕಿ ತೊಗೊಂಡು. ನನ್ನ ಮಗ ಅಂತೂ ತುಂಬ ಖುಷಿಲಿ ಆಟ ಆಡ್ತಿದ್ದಾನೆ. ಅವನಿಗೆ ಮೀನು ನೋಡಿ ಒಂಥರ ಮೀನು ಹಿಡಿಬೇಕು ಅಂತ ಆಚೆ ಈಚೆ ಹೋಗ್ತಿದ್ದ. ಹೆಂಗಿದೆ ಮೀನೆಲ್ಲ? ಹೌದಾ? ಶೃಂಗೇರಿ ದೇವಸ್ಥಾನಕ್ಕೆ ಬರೋದು ಅಂದರೆ ಯಾರಿಗೆ ತಾನೇ ಖುಷಿ ಇರಲ್ಲ ಹೇಳಿ. ಎಲ್ಲೆಲ್ಲಿಂದನೋ ಬರ್ತಾ ಇರ್ತಾರೆ, ಔಟ್ ಆಫ್ ಸ್ಟೇಟಿಂದ, ಔಟ್ ಆಫ್ ಕಂಟ್ರೀಸ್ಗಳಿಂದೆಲ್ಲ ಇಲ್ಲಿಗೆ ಬರ್ತಾರೆ. ದೇವಸ್ಥಾನ ಅಂದ್ರೇ ಹಾಗೆ. ಶೃಂಗೇರಿ ದೇವಸ್ಥಾನಕ್ಕೆ ಅದರದ್ದೇ ಆದ ಒಂದು ಇತಿಹಾಸ ಇದೆ ಅಂತ ಎಲ್ಲರಿಗೂ ಗೊತ್ತಿದೆ. ಈ ಸೇತುವೆ ಕಾಣಿಸ್ತಿದೆಯಲ್ಲ, ಈ ಸೇತುವೆಯಿಂದ ನಾವು ಮುಂದೆ ಹೋದರೆ ಗುರು ನಿವಾಸಕ್ಕೆ ಹೋಗ್ಬೋದು. ಗುರುಗಳನ್ನು ಅಲ್ಲಿ ನಾವು ಭೇಟಿ ಮಾಡ್ಬೋದು, ಅವರಿಂದ ನಾವು ಆಶೀರ್ವಾದ ಕೂಡ ಪಡ್ಕೊಳ್ಬೋದು. ಅದಕ್ಕೆ ಅಂತ ಟೈಮಿಂಗ್ಸ್ ಕೂಡ ಇರುತ್ತೆ. ಹೀಗೆ ನಮ್ಮ ಗೋಪುರನ ಸುತ್ತುವರಿತಾ ಇರೋ ಹಕ್ಕಿಗಳನ್ನು ನೋಡಿ. ಪ್ರತಿದಿನ ನೀವು ಈ ಸಂಜೆ ಟೈಮಲ್ಲಿ ಹೋದರೆ ಒಂದು 5:30 6 ಗಂಟೆ ಹಾಗೆ ಹೀಗೆ ಸುತ್ತುವರಿತಾ ಇರುತ್ತೆ. Thanks for watching. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.